ಸನ್ಮಾನ್ಯರಾದ ಡಾಕ್ಟರ್ Suresh Negalaguli ಮುಕ್ತಕ ಹಾಡುತ್ತಿರುವವರು ಬೆಳವಾಡಿ ಅಶ್ವತ್ಥ ನಾರಾಯಣ. ನವರಾತ್ರಿಯಾರರಲಿ ಕವಿದ ಮಂಪರು ಕಳೆದು ಭವದ ದುಗುಡವ ಕಳೆವ ಕಾತ್ಯಾಯನಿಗೆ ನವಿರಾಗಿ ಕೆಂಪಾದ ವಸನವನು ಧರಿಸುತ್ತಲೇ ನವಿರಾಗಿ ಕೆಂಪಾದ ವಸನವನು ಧರಿಸುತ್ತಲೀ ದೇವಿಯನು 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 ಭಜಿಸಿಂದು ಧೀರ ತಮ್ಮಾಗ ನವರಾತ್ರಿಯಾರರಲಿ ಕವಿದ ಮಂಪರು ಕಳೆದೋ ಭವದ ದುಗುಡವ ಕಳೆವ ಕಾತ್ಯಾಯನಿ ಕಾತ್ಯಾಯನೇ ನವಿರಾಗಿ ಕೆಂಪಾದ ನವಿರಾಗಿ ಕೆಂಪಾದ ವಸನವನು ಧರಿಸುತ್ತಲಿ ದೇವಿಯನು ದೇವಿಯನು ಭಜಿಸಿಂದು ಧೀರ ತಮ್ಮಾಗ ನವಿರಾಗಿ ಕೆಂಪಾದ ವಸನವನು ಧರಿಸುತ್ತಲಿ ದೇವಿಯನು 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 ಭಜಿಸಿಂದು ಧೀರ ತಮ್ಮ ಧೀರ ತಮ್ಮ.